ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಶಾಂತಿ ಈ ಅಜ್ಜಿ ಮತ್ತು ಮೀನಾಳ ಒಡವೆಯನ್ನು ಕೊಟ್ಟು ಮನೋಜನಿಗೆ ಕಳಿಸ್ತಾ ಇರ್ತಾಳೆ. ಮೀನಾ ಹೊರಗಿಂದ ಬ ತರಕಾರಿಯನ್ನು ತೆಗೆದುಕೊಂಡು ಬರ್ತಾ ಇರ್ತಾಳೆ. ಇಬ್ಬರು ಕೂಡ ಏನಪ್ಪ ಅಂದರೆ ಡ್ಯಾಶ್ ಹೊಡೆದು ಬ್ಯಾಗ್ ಎರಡು ಕೂಡ ಕೆಳಗಡೆ ಬಿದ್ದು ಹೋಗ್ತಾವೆ. ಎರಡು ಬ್ಯಾಗ್ ಕಲರ್ ಒಂದೇ ಆಗಿರೋದ್ರಿಂದ ಎಕ್ಸ್ಚೇಂಜ್ ಆಗುತ್ತೆ. ಈ ತರಕಾರಿ ಬ್ಯಾಗನ್ನು ಮನೋಜ, ಗೋಲ್ಡ್ ಬ್ಯಾಗನ್ನು ಮೀನಾ ತೊಗೊಂಡು ಹೋಗ್ತಾಳೆ. ಮೀನಾ ತೊಗೊಂಡೋಗಿ ಕಿ ಗ್ಯಾಸ್ ಕಟ್ಟೆ ಮ್ಯಾಗ ಇಟ್ಬಿಟ್ಟು ತನ್ನ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಆದರೆ ಮನೋಜ ಆ ಒಂದು ತರಕಾರಿ ಬ್ಯಾಗನ್ನು ತೆಗೆದುಕೊಂಡು ಒಂದು ಗೋಲ್ಡ್ ಶಾಪ್ಗೆ ಹೋಗ್ತಾನೆ. ಅಲ್ಲಿ ಹೋಗಿ ಅವನನ್ನು ಇದು ತೊಗೊಂಡು ನಮಗೆ ದುಡ್ಡು ಕೊಡಿ ಅಂತ ಅವ್ನು ಸುರುತ್ಲೆ ಗೊತ್ತಾಗುತ್ತೆ ತನಗೆ ತರಕಾರಿ ಅನ್ನೋದು. ಹೀಗಾಗಿ ಅದನ್ನು ವಾಪಸ್ ತೊಗೊಂಡು ಬಂದು ಅಮ್ಮ ಹೀಗಾಗಿದೆ ಅಂತ ಅಮ್ಮಗೆ ಹೇಳ್ತಿರ್ತಾನೆ. ಆಲ್ರೆಡಿ ಅಮ್ಮಗೂ ಕೂಡ ಗೊತ್ತಾಗಿರುತ್ತೆ. ಬಾರೋ ಮನೋಜ ಅಂತ ಅದನ್ನು ಕೊಡೆ, ನೀನು ಬ್ಲೌಸ್ ಬ್ಯಾಗ್ ನೀನು ಯಾಕೆ ಹಿಡ್ದಿದ್ಯಾ ಕೊಡು ಅಂತ ಮೀನಾ ಕೈಯಿಂದ ಕಸ್ಬಿಟ್ಟು ಮನೋಜ್ ಕೈಲಿ ಕೊಡ್ತಾಳೆ. ಮನೋಜ್ ಆ ಬ್ಯಾಗನ್ನು ತೆಗೆದುಕೊಂಡು ಹೋಗುವಷ್ಟರಲ್ಲಿ ಆದರೆ ಮನೋಜ್ನ ಮಾತುಗಳು ಎಲ್ಲರಲ್ಲೂ ಕೂಡ ಏನಪ್ಪ ಅಂದ್ರೆ ಅನುಮಾನ ಹುಟ್ಟಿಸ್ತಾ ಇರ್ತಾವೆ. ಅಡ ಇಡ್ತೀನಿ, ನಾಲ್ಕು ಬರುತ್ತಾ ಅಮ್ಮ ಅಂತ ಈ ರೀತಿ ಏನಪ್ಪ ಅಂದ್ರೆ ತನ್ನ ತಾಯಿನ ಕೇಳ್ತಾ ಇರ್ತಾಳೆ. ಈ ಮಾತುಗಳು ಸೂರ್ಯ ಮತ್ತು ರಂಗನಾಥ್ ಅವರಲ್ಲಿ ಅನುಮಾನ ಹುಟ್ಟಿಸುತ್ತೆ. ಮೀನಾ ಅವ್ರನ್ನ ನೋಡೋದು ನೋಡಿ ಶಾಂತಿ, ಹೋಗು ನೀನು ಅಡುಗೆ ಮಾಡೋಗೆ ಹಸುವಾಗಿದೆ ಅಂತ ಮೀನಾಗೆ ರೇಗ್ತಾಳೆ. ಸೂರ್ಯ ಅದೇ ಅವ್ನ ಕಾಮಿಡಿ ಥರ ಅವನೇ ಹಾಡ್ತಾ ಇರ್ತಾನೆ ಈ ಬ್ಯಾಂಗಿನ ಮ್ಯಾಗೆ. ಆದ್ರೆ ಮೀನಾ ಶಾಂತಿಗೆ ಸಿಟ್ಟು ಬರುತ್ತೆ. ಯಾಕೋ ಸೂರ್ಯ ನೀನು ಅವ್ನಿಗೇನು ಅನ್ನದೇ ಇದ್ದರೆ ಸುಮ್ಮನೆ ಇರೋಕ್ಕಾಗಂಗಿಲ್ವ ನಿನಗೆ ಅಂತ ಸೂರ್ಯನಿಗೆ ಬೈದು ಆ ಮನೋಜನಿಗೆ ಆ ಬ್ಯಾಗನ್ನು ಕೊಟ್ಟು ಕಳಿಸ್ತಾಳೆ. ಮನೋಜ ಗೋಲ್ಡ್ ಶಾಪಿಗೆ ಹೋಗಿ ಅವನ್ನ ತೋರಿಸ್ತಾನೆ. ಎಷ್ಟು ಅಮೌಂಟ್ ಬೇಕು ಸರ್ ಅಂತ ಕೇಳಿದಾಗ ಮನೋಜ್ ನಂಗೆ ನಾಲ್ಕು ಲಕ್ಷ ಬೇಕು ಸರ್ ಅಂತಾನೆ. ಆದರೆ ಈ ಗೋಲ್ಡ್ ಶಾಪ್ ಅವರು ನಾಲ್ಕು ಲಕ್ಷ ಬರಲ್ಲ ಸರ್, ಎರಡೂವರೆ ಲಕ್ಷ ಬರುತ್ತೆ, ಆದರೆ ಈ ಗೋಲ್ಡ್ ಮಾರಿದರೆ ನಿಮಗೆ ನಾಲ್ಕು ಲಕ್ಷ ಬರುತ್ತೆ ಅಂತ ಹೇಳ್ತಾರೆ. ಆಯಿತು ತಗೊಳ್ಳಿ ಸರ್ ಕೊಟ್ಬಿಡಿ ಅಂತ ನಾಲ್ಕು ಲಕ್ಷವನ್ನು ಅವ್ರಿಗೆ ಗೋಲ್ಡನ್ನು ಕೊಟ್ಬಿಟ್ರು. ನಾಲ್ಕು ಲಕ್ಷವನ್ನು ಅವನು ತಗೋತಾನೆ. ತಗೊಂಡ್ಬಿಟ್ಟು ದುಡ್ಡನ್ನು ತೆಗೆದುಕೊಂಡು ಮನೆಗೆ ಬರ್ತಿರ್ತಾನೆ. ಇಲ್ಲಿ ಮನೆಯಲ್ಲಿ ಶಾಂತಿ ಅತ್ತಿಂದಿತ್ತ ಇತ್ತಿಂದತ್ತ ಮಗನ ಹಾದಿಯನ್ನು ಕಾಯ್ತಾ ಅಲ್ಲಿ ದಾಡ್ತಾ ಇರ್ತಾಳೆ. ಅವರು ಊಟ ಕರೆದ್ರು ಕೂಡ ಈಕೆ ಊಟಕ್ಕೆ ಹೋಗ್ತಾ ಇರಲ್ಲ. ರಂಗನಾಥ್ ಅವರು ಮೀನಾ ಎಲ್ಲರೂ ಕೂಡ ಊಟ ಕರೀತಾರೆ. ಇಲ್ಲ ತಡ್ರಿ ಮೀ ಮನೋಜ್ ಬರ್ತಾನೆ, ಅವನು ನಾನು ಬರ್ತೀನಿ, ನೀವು ಊಟ ಮಾಡಿ ಅಂತ ಹೇಳಿ ಮನೋಜ್ನ ಹಾದಿಯನ್ನು ಕಾಯ್ತಾ ಇರ್ತಾಳೆ. ಮನೋಜ್ ಬಂದ ತಕ್ಷಣ ಮನೋಜನ್ನ ಕೇಳ್ತಾರೆ, ಏನೋ ಮನೋಜ ದುಡ್ಡು ಸಿಕ್ತಾ ಅಂತ. ಆಯ್ತಮ್ಮ ಸಿಕ್ಕಿದೆ, ನನಗೆ ಅಡ ಇಡಲಿಕ್ಕೆ ಎರಡೂವರೆ ಲಕ್ಷ ಅಂದರು, ನಾನು ಅದಕ್ಕೆ ಅಂತ ಹೇಳ್ತಿರ್ತಾನೆ. ಆದರೆ ಶಾಂತಿ ಮಾತಾಡದೆ ನೀವು ಹೋಗು ರೋಹಿಣಿಗೆ ಕರ್ಕೊಂಡು ಬಾ ಊಟಕ್ಕೆ ಅಂತ ಹೇಳಿ ಕಿಚ ಡೈನಿಂಗ್ ಹಾಲ್ಗೆ ಹೋಗ್ತಾಳೆ. ಮನೋಜ್ ರೂಮಲ್ಲಿ ಎಂಟ್ರಿ ಆದ ತಕ್ಷಣ ಬನ್ನಿ ಮನೋಜ್ ಡೋರ್ ಲಾಕ್ ಮಾಡಿ ಅನ್ನೋಣ, ಇವಳಿಗೆ ಏನಾದರೂ ಅನುಮಾನ ಬಡ ಬಂದಿದೆ ಏನೋ ಅಂದರೆ ತಾಯಿ ಈಗಾಗಲೇ ಹೊಡೆದಿರ್ತಾಳೆ, ಇವಳು ಏನೋ ಅಂದ್ಕೊಂಡು ಅವನು ಏನು ರೋಹಿಣಿಗೆ ಏನಾದರೂ ಗೊತ್ತಾಗಿದೆ ಅಂತ ತಲೆ ಕೆರಿತಾ ಇರ್ತಾನೆ. ಅಷ್ಟರಲ್ಲಿ ರೋಹಿಣಿ ಅವನನ್ನು ಗಟ್ಟಿಯಾಗಿ ತಬ್ಕೊಂಡು ಖುಷಿಯನ್ನು ವ್ಯಕ್ತಪಡಿಸ್ತಾಳೆ. ಅಯ್ಯೋ ಮನೋಜ್, ನಿಮ್ಮ ಕೈಲಿ ಏನೂ ಆಗೋಲ್ಲ ಅಂತಿದ್ರು, ನೀವು ಇವಾಗ ಒನ್ ಲ್ಯಾಕ್ ಒನ್ ಮಂತಲ್ಲಿ ಒನ್ ಲ್ಯಾಕ್ ಏನು ಮಾಡಿದ್ದೀರಾ, ನಮಗೆ ಲಾಭ ಮಾಡಿದ್ದೀರಾ, thank you so much ಅಂತ ಅವನಿಗೆ ಖುಷಿಯನ್ನು ವ್ಯಕ್ತಪಡಿಸ್ತಾಳೆ. ಅವಳು ದುಡ್ಡನ್ನು ಆಕೆ ಎದುರಿಗೆ ತೋರಿಸ್ತಾನೆ. ಆದ್ರೆ ಆಕೆ ಸುಮ್ಮನೆ ಇರದೆ ಬನ್ನಿ ಅಲ್ಲಿ ಎಲ್ಲರ ಎದುರಿಗೂ ಹೇಳೋಣ ಅಂತ ಮಾತಾಡ್ತಾ ಇರ್ತಾಳೆ. ಈ ಕಡೆ ಡೈನಿಂಗ್ ಹಾಲಲ್ಲಿ ಶ್ರುತಿ, ರವಿ ಮತ್ತು ರಂಗನಾಥ್ ಅವರು ಈ ಮೀನಾ ಮಾಡಿದಂತಹ ಫುಡ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಏನು ಮೀನಾ ಅವರು ಎಷ್ಟೊಂದು ಸ್ಮ ಘಮ ಘಮ ಸ್ಮೆಲ್ ಇದೆ, ಏನು ಮಾಡಿದ್ದಾರೆ ಇವತ್ತು ಸ್ಪೆಷಲ್ ಏನು ಅಂತ ಕೇಳಿದಾಗ, ಏನೂ ಇಲ್ಲ ರೀ ಶ್ರುತಿ, ಇವತ್ತು ಹುರುಳಿ ಕಟ್ಟಿದ ಕಾಳು ಮತ್ತು ಸಾಂಬಾರು ಮಾಡಿದ್ದೇನೆ, ಸೂರ್ಯ ಅವ್ರು ಯಾಕೋ ಮೈಕೈ ನೋವು ಅಂದರು, ಅದಕ್ಕೋಸ್ಕರ ಮಾಡಿದೆ ಅಂತ. ಅತ್ತೆ ತುಂಬಾ ಸ್ಮೆಲ್ ಬರ್ತಾಯಿದೆ ಅತ್ತಿಗೆ, ನನಗೊಂದು ಸ್ವಲ್ಪ ಹೇಳಿ ಅದಕ್ಕೆ ನನ್ನ ರೆಸ್ಟೋರೆಂಟಲ್ಲಿ ನಾನು ಕೂಡ ಟ್ರೈ ಮಾಡ್ತೇನೆ ಅಂತ ರವಿ ಹೇಳಿದಾಗ, ಶ್ರುತಿ ಏಯ್ ಹಾಗೆ ಯಾಕೋ ಅವರೇ ಕೇಳಬೇಕು, ಸುಮ್ಮ ಸುಮ್ಮನೆ ಅವರು ನಿಮಗೆ ಹೇಳ್ಕೊಡಲ್ಲ ಅಂತ ಹೇಳ್ತಾರೆ. ರವಿ ತುಂಬ ಖುಷಿ ಪಡ್ತಾನೆ, ಅತ್ತಿಗೆ ತುಂಬ ಚೆನ್ನಾಗಿದೆ ಅಂತೇಳಿ. ಆದರೆ ಈ ನಮ್ಮ ಶಾಂತಿಯವರು ಕೊಂಕುಮ ಐತೈತಲ್ಲ ಅವ್ರು ಹಂಗೆ, ಏ ಯಾ ಚೆನ್ನಾಗಾಗಿದೆಯೋ ಇನ್ನೂ ಉಪ್ಪು ಖಾರ ಸ್ವಲ್ಪ ಕಡಿಮೆನೇ ಆಗಿದೆ ಅಂತ ಶಾಂತಿ ಅಂತಾಳೆ. ಅದಕ್ಕೆ ಸೂರ್ಯ ಸುಮ್ಮನೆ ಇರೋದಿಲ್ಲ, ಹೌದು ಉಪ್ಪು ಖಾರ ಕಡಿಮೆ ಆಗಿದ್ದಕ್ಕೆ ಈಗ ಮೂರು ರೌಂಡ್ ಅನ್ನ ಸಾಂಬಾರು ಬಾರಿಸ್ಬಿಟ್ಟು ಇವಾಗ ಅನ್ನ ಸಾಂಬಾರು ತೊಗೊಳ್ತಾ ಇದ್ದಾರೆ ನಮ್ಮ ಸಕ್ಕರೆಯವರು ಅಂತ ಅವನು ಕೂಡ ತಾಯಿಯನ್ನು ರೇಗಿಸ್ತಾನೆ. ಅದೇ ಅಷ್ಟನ್ನೊಳಗೆ ರೂಮಿಂದ ಈ ಕಡೆ ರೋಹಿಣಿ ಮತ್ತು ಮನೋಜ್ ಅವರು ದುಡ್ಡನ್ನು ತೆಗೆದುಕೊಂಡು ಬರ್ತಾರೆ. ಅಂದರೆ ಆಕೆ ಎಲ್ಲರೆದುರಿಗೂ ಹೇಳಬೇಕು, ನನ್ನ ಗಂಡ ದುಡಿದಿದ್ದಾನೆ ಅಂತ ಹೇಳಬೇಕು ಅಂತ ಆಕೆ ದುಡ್ಡನ್ನು ತೆಗೆದುಕೊಂಡು ಬರ್ತಾಳೆ. ಆದ್ರೆ ಸ್ವಲ್ಪ ಸಸ್ಪೆನ್ಸ್, ಬೇಗ ವಿಚಾರವನ್ನು ರಿವೀಲ್ ಮಾಡಲ್ಲ. ನೋಡ್ರಿ ನಮ್ಮ ಮನೆಯವರು ಏನು ಅವನು ಮಾಡಲ್ಲ ಅಂತಿದ್ರು ಮಾವ, ಇವಾಗ ನೋಡಿ ಒಂದು ಮಂತಲ್ಲಿ ಇಷ್ಟು ಒಂದು ಲಕ್ಷ ರೂಪಾಯಿಯನ್ನು ಲಾಭವನ್ನು ಮಾಡಿದಾರಂತಾರೆ. ಆದರೆ ಶಾಂತಿಗೆ ಆಲ್ರೆಡಿ ಗೊತ್ತಿರುತ್ತೆ, ಯಾಕಂದರೆ ಅದು ಮೀನ ಒಡವೆನ ಇಟ್ಟು ತಂದ ದುಡ್ಡು ಅಂತ ತಿಳ್ಕೊಂಡಿರ್ತಾಳೆ. ಹೀಗಾಗಿ ಆಕೆ ತನ್ನ ಖುಷಿ ತನ್ನ ಖುಷಿಯನ್ನು ಆಕೆ ತೋರ್ಸಂಗಿಲ್ಲ, ಮುಖದ ಮೇಲೆ ಟೆನ್ಷನ್ ಇರುತ್ತೆ. ಅದು ಸೂರ್ಯಗೂ ಕೂಡ ಅನುಮಾನ, ಯಾಕೋ ಸಕ್ಕರೆಯವರು ತುಂಬ ಖುಷಿ ವ್ಯಕ್ತಪಡಿಸ್ತಾ ಇಲ್ಲ ಅಂತ ಸೂರ್ಯ ಅನ್ಕೋತಾನೆ. ರವಿ ಏನೋ ಬ್ರೋ ತುಂಬ ಚೆನ್ನಾಗಿ ಅರ್ನಾಗಿ ಮಾಡಿದ್ಯಾ, ಗುಡ್ ಲಕ್ ಕಣೋ ಅಂತ ರವಿ ತನ್ನ ಖುಷಿಯನ್ನು ವ್ಯಕ್ತಪಡಿಸ್ತಾನೆ. ರಂಗನಾಥ್ ಅವರು ಕೂಡ ಮನೋಜ ಈಗ ಬಂದಂಥ ಲಾಭನೂ ಅದರಲ್ಲಿ ಹಾಕು, ಇನ್ನೂ ನೀನು ಹೆಚ್ಚು ಬೆಳಿಬೇಕು ಕಣೋ ಮನೋಜ ಅಂತ ಮಗನಿಗೆ ವಿಶ್ ಮಾಡ್ತಾರೆ. ಆದರೆ ಶಾಂತಿ ಗೊತ್ತಿರುತ್ತಲ್ಲ, ಯಾಕಂದರೆ ಆ ಗೋಲ್ಡ್ ಕೊಟ್ಟು ಆ ದುಡ್ಡು ತಂದಿದ್ದು ಶಾಂತಿ ಗೊತ್ತಿರುತ್ತೆ. ಹೀಗಾಗಿ ಆಕೆ ಮುಖದಲ್ಲಿ ನ್ಯಾಚುರಲ್ ಸಂತೋಷ ಇರೋಂಗಿಲ್ಲ, ಯಾಕೆಂದರೆ ಆಕೆ ಟೆನ್ಷನ್ ಆಗಿರ್ತಾಳೆ. ಆದರೆ ಸೊಸೆ ಮುದ್ದು ಆಕೆಗೆ, ಅತ್ತೆ ನಿಮ್ಮ ಶೇರ್ ತೊಗೊಳ್ಳಿ, ನೀವು ಖುಷಿ ಪಡಿ, ನಿಮ್ಮಿಂದ ಇದೆಲ್ಲ ಸಾಧ್ಯ ಅಂತ ಆಕೆಗೆ ಸ್ವಲ್ಪ ದುಡ್ಡನ್ನು ಕೊಡ್ತಾಳೆ ರೋಹಿಣಿ. ಮನೋಜ್ ಕೂಡ ಅವನಲ್ಲಿ ಕಸಿವಿಸಿ ಇರುತ್ತೆ, ಕೇಳೋ ಅವಂಗೆ ಅದು ದುಡಿದ ದುಡ್ಡಲ್ಲ, ಅದು ಮೀನನ್ನು ಒಡವೆ ಇಟ್ಟು ತಂದ ದುಡ್ಡು ಅಂತ ಅವನಲ್ಲಿ ಕೂಡ ಸಂತೋಷ ಇರೋಂಗಿಲ್ಲ, ಟೆನ್ಷನ್ ಮೂಡ್ತಾ ಇರುತ್ತೆ. ಬಾರೋ ಮನೋಜ, ರೋಹಿಣಿ ನೀವು ಊಟ ಮಾಡಮ್ಮ, ನಾನು ಮನೋಜ್ ಕೂಡ ಸ್ವಲ್ಪ ಮಾತಾಡೋದಿದೆ ಅಂತ ರೋಹಿಣಿಯನ್ನು ಊಟ ಕುಂದಿರಿಸ್ಬಿಟ್ಟು ಮನೋಜನ್ನು ಕರೆದುಕೊಂಡು ಸಕ್ಕರೆ ಬೈಲು ಶ ಹೊರಗಡೆ ಹೋಗ್ತಾರೆ. ಅಲ್ಲಿ ಹೇಳ್ತಾಳೆ, ಏನೋ ಇದು ಸುಮ್ಮನೆ ಇಟ್ಕೊಳಕ್ಕೆ ಬರೋಂಗಿಲ್ಲ, ಇದು ಏನಾದರೂ ಸೂರ್ಯ ಗೊತ್ತಾದರೆ ನಿನ್ನ ಗತಿ ಏನಾಗುತ್ತೆ ಅನ್ನೋದು ಗೊತ್ತೇನೋ ಅಂತ ಆಕೆ ಮಗನ ಬೈತಾ ಇರ್ತಾಳೆ. ಅಷ್ಟರಲ್ಲಿ ಕೈ ವಾಶ್ ಮಾಡ್ಕೊಳಕ್ಕೆ ಹೊರಗಡೆ ಬಂದಂಥ ಸೂರ್ಯ ಗೊತ್ತಾದರೆ ಸುಮ್ಮನೆ ಬಿಡೋ ಮಾತೇ ಇಲ್ಲ, ಅಂತ ಮಾತಾಡ್ತಾನೆ. ಅವ್ನು ಮಾತಾಡಿದ್ದು ಫುಡ್ ಬಗ್ಗೆ, ಆದರೆ ಇವರು ನಮಗೆ ಅಂದ್ಕೊಂಡು ಏನೋ ಅಂತ ಇಲ್ಲೇ ಗಾಬರಿ ಆಗಿಬಿಟ್ಟಿರ್ತಾರೆ. ಆದರೆ ಅವನು ಊಟದ ಬಗ್ಗೆ ಮಾತಾಡಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಆ ಕಡೆ ಒಳಗಡೆ ಹೋಗ್ತಾನೆ. ಎಂದಂತೆ ಬೆಳಕು ಹರಿಯುತ್ತೆ. ಮೀನಾ ತನ್ನ ಕೆಲಸವನ್ನೆಲ್ಲ ಮಾಡ್ತಾ ಇರ್ತಾಳೆ. ಏನೇ ನಾನು ಕಾಫಿ ಮಾಡಿ ನಾನು ಕರೆಯೋಕೆ ಬರಲ್ಲೇನೆ, ನೀನು ನನ್ನ ರೂಮಿಗೆ ತಂದು ಕೊಟ್ರೆ ನಿನ್ನ ಕಾಲು ಸವಿತೇವೇನೆ ಅಂತ ಶಾಂತಿ ಮೀನಾ ಮೇಗ ರೇಗ್ತಾಳೆ. ಅಷ್ಟಲ್ಲದೆ ಎಲ್ಲರೂ ಕೂಡ ಕೂಗಕ್ಕೆ ಬರಲ್ವಾ ಅಂತ ಅಂದಾಗ ಸೂರ್ಯ ಅಲ್ಲೇ ಇದ್ದಂಥ ಪಾತ್ರೆ ಮತ್ತು ಸ ಚಮಚನ ತಗೊಂಡ್ಬಿಟ್ಟು ಸೌಂಡ್ ಮಾಡ್ತಾನೆ, ಬನ್ನಿ ಎಲ್ಲರೂ ಬನ್ನಿ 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 ಅಂತ. ಆವಾಗ ಯಾಕೋ ಸೂರ್ಯ ಹಿಂಗೆ ಯಾಕೆ ಸೌಂಡ್ ಮಾಡಿದೆ ಅಂತ ರವಿ ಕೇಳ್ತಾನೆ. ಮನೋಜ್ ಕೊಡ್ತಾನೆ, ಇಲ್ಲ ಅಮ್ಮ ನೀ ಎಲ್ಲ ಅಡುಗೆ ರೆಡಿ ಆದಮೇಲೆ ಮೀನಾ ಕೂಗಂದರು, ಅದಕ್ಕೆ ಈ ರೀತಿ ಬಾರಿಸಿದ್ರೆ ಎಲ್ಲರೂ ಕೂಡ ಬರ್ತೀರಂತ ಬಾರಿಸಿದೆ ನಾನು ಅಂತ ಹೇಳ್ತಾನೆ. ನಾನೇನು ಬಾರ್ಸಕ್ಕೆ ಹೇಳಿದ್ನೇನೋ, ಕೂಗಂತ ಹೇಳಿದ್ದೀನಿ ಅಂತ ಸಕ್ಕರೆಬೈಲು ಶಾಂತಮ್ಮನವ್ರು ಹೇಳ್ತಾರೆ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಕೆಲ್ಸಕ್ಕೆ ಹೋಗಿ ಅಂತ ರಂಗನಾಥ್ ಅವ್ರು ಹೇಳಿ ಅವರೆಲ್ಲರೂ ಹೋಗುವಷ್ಟೊತ್ತಿಗೆ ಸ ನಮ್ಮ ರಂಗನಾಥ್ ಅವ್ರಿಗೆ ಅವ್ರ ತಾಯಿ ಕಡೆಯಿಂದ ಫೋನ್ ಬರುತ್ತೆ. ಹೇಗೆ ಹೇಳಮ್ಮ ಆರಾಮಿದೆಯಾ ಅಂತ ತಾಯಿನ ವಿಚಾರಿಸ. ಹ್ಞೂನೋ ರಂಗ ಆರಾಮಿದೆ, ನೀ ಹೇಗಿದೆಯಾ, ನಂದು ನಾಳೆ ಹದಿನಾರಕ್ಕೆ ನನ್ನ ಬರ್ಡೇ ಇದೆ ಕಣೋ ಅಂತ ತಮ್ಮ ಬರ್ತಡೇಯ ಬಗ್ಗೆ ತಾಯಿ ರಂಗನಾಥ್ ಅವರಲ್ಲಿ ಹೇಳ್ತಾಳೆ. ಅಯ್ಯೋ ಹೌದಲ್ಲ ಅಂತ ರಂಗನಾಥ್ ಅವರು ತುಂಬ ಖುಷಿ ಪಡ್ತಾರೆ. ಈ ಕಡೆ ಮೀನಾ ಮತ್ತು ಸೂರ್ಯ ಗಾರ್ಡನ್ ಏರಿಯಾದಲ್ಲಿ ನೀರನ್ನು ಬಿಡ್ತಾ ಇರ್ತಾರೆ ಸಸಿಗಳಿಗೆ. ಆವಾಗ ಸೂರ್ಯ, ಅಲ್ಲ ಮೀನಾ, ನಾನು ಅಜ್ಜಿ ಅರವತ್ತು ವರ್ಷದ ಬರ್ಡೇಗೂ ಏನೂ ಕೊಡೋಕ್ಕಾಗಲಿಲ್ಲ, ಇವಾಗೂ ನನ್ನ ಕೈಲಿ ಏನೂ ಕೊಡೋಕ್ಕಾಗಲ್ವ ಏನೋ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಮೀನಾ ಅದಕ್ಕೊಂದು ನನ್ನ ಕಡೆ ಉಪಾಯ ಇದೆ, ಬನ್ನಿ ಮಾವನ ಹತ್ರ ಹೋಗೋಣ ಅಂತ ಮಾವನ ಹತ್ರ ಬಂದು ಕೂತು, ಅಜ್ಜ ಮಾವ ಒಂದು ಹೆಲ್ಪ್ ಆಗಬೇಕಾಯಿತು ನನಗೆ ಅಂತೇಳಿ. ಏನಮ್ಮ ಹೇಳಮ್ಮ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಇಲ್ಲ ಮಾವ, ಅಜ್ಜಿ ನನಗೋಸ್ಕರ ಕೊಟ್ಟು ಒಡವೆ ಇದೆಯಲ್ಲ ಮಾವ, ಅದು ನಮ್ಗೆ ಸ್ವಲ್ಪ ಬೇಕಾಗಿತ್ತು ಅಂತ ಕೇಳ್ತಾಳೆ. ಈ ಕಡೆ.